ಇತ್ತೀಚೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ನೀಡಿದ ಬಳಿಕ ತವರಿಗೆ ಮರಳಿದ ಭಾರತೀಯ ಬಾಹ್ಯಾಕಾಶಯಾನಿ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರಿಗೆ ಲಕ್ನೋದಲ್ಲಿ ಇಂದು ಭವ್ಯ ಸ್ವಾಗತ ನೀಡಲಾಯಿತು. ಈ ವೇಳೆ ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿ ಬ್ರಿಜೇಶ್ ಪಾಠಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಶುಭಾಂಶು ಶುಕ್ಲಾ ಅವರನ್ನು ಬರಮಾಡಿಕೊಳ್ಳಲು ವಿಜಯೋತ್ಸವ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಮಕ್ಕಳು ಹಾಗೂ ಸ್ಥಳೀಯರು ಅಪಾರ ಪ್ರಮಾಣದಲ್ಲಿ ಪಾಲ್ಗೊಂಡು ಪುಷ್ಪವೃಷ್ಟಿಗೈದರು ಹಾಗೂ ತ್ರಿವರ್ಣ ಧ್ವಜವನ್ನು ಪ್ರದರ್ಶಿಸಿದರು.
We can also see.
ತಾವು ಶಿಕ್ಷಣ ಪಡೆದ ಶಾಲೆಗೆ ಭೇಟಿ ನೀಡಿದ ಅವರು, ಭವಿಷ್ಯದಲ್ಲಿ ಮಕ್ಕಳು ಉನ್ನತವಾದದ್ದನ್ನು ಸಾಧಿಸಲು ಪರಿಶ್ರಮ ಅಗತ್ಯ ಎಂದು ಕಿವಿಮಾತು ಹೇಳಿದರು.
And I'm, it looks, future looks so promising to me.
ಬಳಿಕ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನು ಭೇಟಿ ಮಾಡಿದರು.
Growing every day, looking at the enthusiasm that everybody has. And I'm so happy.
और आपकी इस यात्रा का अनुभव और उसका लाभ हम उत्तर प्रदेश के लिए भी लेना चाहेंगे।
बिल्कुल सर, आप निर्देश करिए, हम लोग तो तैयार हैं, पूरी तरह से तैयार हैं।
ठीक ठीक ठीक।
तो ये पूरा हमने एक पैच डिज़ाइन किया था सर, एक स्टैम्प के रूप में, कि हम ये एक अपना एड्रेस अब हम मिशन स्पेस।